ಎಲ್ಲರ ದಿನ ನಗುವಿನಿಂದ ಸ್ಟಾರ್ಟ್ ಆಗಿ ನಗುವಿನಿಂದ ಎಂಡ್ ಆಗಲಿ. ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಇನ್ ಅಡ್ವಾನ್ಸ್. ಏನೋ ಯುಗಾದಿದು ಸ್ವೀಟ್ ಅಂತಲೇ ನೀವು ಗೊತ್ತಿಡಿರ್ತೀರ, ಅದು ನಾವು ಬೇವು ಅಂತಲೇ ಕರಿತೇವೆ. ನೀವೆಲ್ಲ ಈ ಕಡೆ ಎಲ್ಲ ಬೇವು ಬೆಲ್ಲ ಅಂತ ಹೇಳ್ಬೋದು. ಆದರೆ ನಾವು ಇದಕ್ಕೆ ಬರೀ ಬೇವು, ಸಣ್ಣರಿದ್ದಾಗೆಲ್ಲ ಬೇವು ಹಾಕೋಣ, ಬೇವು ತಿನ್ನೋಣ, ಬೇವು ಮಾಡಮ್ಮ, ಯುಗಾದಿ ಬೇವು ಮಾಡ್ತಾರ ಅಂತೆಲ್ಲ ಹೇಳ್ತಾ ಇದ್ವಿ. ಅದಕ್ಕೆ ನಾವು ಇಲ್ಲಿ ಬೇವು, ಸರಿ ಬೇವು ಬೆಲ್ಲ ಅಂತ ಹೇಳ್ಬೋದು. ಬೇವು ಬೆಲ್ಲ ಮಾಡೋದು ನಾನು ಹೆಂಗೆ ಅಂತಂದು ಹೇಳಿ ಯುಗಾದಿಗಿಂತ ಮುಂಚೆ ನಿಮಗೆ ತೋರಿಸಿದ್ರೆ ನೀವೆಲ್ಲ ಯುಗಾದಿ ಹಬ್ಬಕ್ಕೆ ಮಾಡ್ಕೋತೀರಿ ಅಂತಂದೇಳಿ ನಾನು ತೋರಿಸ್ತಾ ಇದ್ದೀನಿ. ಹಾಗಾದರೆ ಹೇಗೆ ಹೇಗೆ ಮಾಡಿದ್ದೀನಿ ಅಂತಂದೇಳಿ ನೋಡ್ಕೋಬೇಕು, ನಿಮಗೆ ಗೊತ್ತಾಗಬೇಕು ಅಂತಂದರೆ ವಿಡಿಯೋ ಸ್ಕಿಪ್ ಮಾಡ್ದೇ ನೋಡ್ಕೊಳ್ರಿ. ಯೂಶ್ವಲಿ ಬೇವು ಅಂತಂದರೆ ಕಹಿ ಇರಬೇಕಲ್ಲ, ಇಲ್ಲಿ ನಾವು ಸ್ವೀಟು ಅಷ್ಟೇ ತಿಂದುಬಿಟ್ಟು ಅದಕ್ಕೆ ಬೇವು ಬೇವು ಅಂತ ಹೇಳ್ತಾ ಇದ್ವಿ. ಇವಾಗಲೂ ಹಾಗೆ ಹೇಳೋದು ನಮ್ಮ ತವ್ರ ಮನೇಲೆಲ್ಲ. ಮತ್ತು ಹಾಗೆ ನಮ್ಮ ಅಮ್ಮ ಎಲ್ಲ ಚಿಕ್ಕವರಿದ್ದಾಗೆಲ್ಲ ಅದೇ ಥರ ಮಾಡೋರು. ಯೂಶ್ವಲಿ ಜಾಸ್ತಿ ಇದನ್ನು ಹಾವೇರಿ, ರಾಣೆಬೆನ್ನೂರು, ಬ್ಯಾಡಗಿ ಸೈಡೆಲ್ಲ ಮಾಡ್ತಾರೆ. ಇದಕ್ಕೆ ನಾನು ಎರಡು ಗ್ಲಾಸು ಪುಟಾಣಿ ತೊಗೊಂಡಿದ್ದೀನಿ ನಾನು. ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರು ಡ್ರೈ ಆಗಿರಬೇಕು, ತೇವಾಂಶ ಇಲ್ದಂಗೆ ನೋಡಿಕೊಂಡು ಹಾಕೋರಿ. ಹಾಗೆ ಮತ್ತು ಇಲ್ಲಿ ನಾನು ಏಲಕ್ಕಿ ಕಾಯಿನ ಈಗ ಓಪನ್ ಮಾಡ್ಕೊಂಡು ಒಂದು 3 ಏಲಕ್ಕಿನ ಹಾಕ್ಕೋತಾ ಇದ್ದೀನಿ. ಅಂದರೆ ಇದು ಕಂಪು ಅಥವಾ ಪರಿಮಳಕ್ಕೋಸ್ಕರನ. ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ, ಬಟ್ ಇದರಲ್ಲಿ ಸಣ್ಣ ಆಗುತ್ತಲ್ಲ ಅಂತಂದೇಳಿ ಹಾಗೆ ಹಾಕ್ತಿದ್ದೀನಿ. ಹಾಗೆ 2 ಲವಂಗ ಹಾಕಿದೆ. ಈಗ ಇದನ್ನು ನಾನು ಮಿಕ್ಸಿಗೆ ಪೌಡ್ರ್ ಮಾಡ್ಕೊಂಬರ್ತೀನಿ. ಫುಲ್ ಫೈನ್ ಪೌಡ್ರ್ ಬೇಕಾಗಿಲ್ಲ, ಸ್ವಲ್ಪ ತರಿ ತರಿ ಇದ್ರೂ ನಡಿತೈತಿ. ಯಾಕಂದ್ರೆ ಮತ್ತೆ ಬೆಲ್ಲ ಹಾಕೆಲ್ಲ ಮಾಡ್ಕೋಬೇಕಲ್ಲ. ಹಾಗೆ ಇದು ಫೈನು ಪೌಡ್ರ್ ಆದರೂ ತೊಂದರೆ ಇಲ್ಲ, ಬಟ್ ಆಮೇಲೆ ನೀವು ಬೆಲ್ಲ ಹಾಕಿ ಮಾಡ್ತಾ ಇರಬೇಕಾದ್ರೆ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಬೇಕಾದ್ರೆ ಕಷ್ಟ ಆಗುತ್ತೆ. ಅದ್ರ ಸಂಬಂಧ ನಾನು ಹೇಳಿದೆ. ಈಗ ನಾನು ಅದರಲ್ಲಿ ಅರ್ಧ ಪೌಡ್ರನ್ನ ನಾನು ಈಗ ಒಂದು ಪಾತ್ರದಲ್ಲಿ ತೆಗೆದು ಇಟ್ಕೊಂಬಿಟ್ಟು ಇದಕ್ಕೆ ಬೆಲ್ಲ ಹಾಕಿಬಿಟ್ಟು ಮತ್ತೆ ನಾನು ಮತ್ತೆ ಮಿಕ್ಸಿ ಮಾಡ್ಕೋತೀನಿ. ಅಂದರೆ ಒಂದೇ ಸಲ ಹಾಕಿಬಿಟ್ರೆ ಜಾಸ್ತಿ ಆಗತ್ತೆ ಅಂತಂದು ಹೇಳಿ ನಾನು ಇದನ್ನು 2 ಭಾಗವಾಗಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ 1 ಗ್ಲಾಸ್ ಪುಟಾಣಿಗೆ 1 ಗ್ಲಾಸು ಬೆಲ್ಲ ಹಾಕ್ಕೋತಾ ಇದ್ದೀನಿ. ನೀವು ಸ್ವೀಟ್ ತಿನ್ನೋದು ಇಷ್ಟಪಟ್ಟು ಸ್ವೀಟ್ ಜಾಸ್ತಿ ತಿನ್ನೋರಾಗಿದ್ದರೆ ನೀವು ಜಾಸ್ತಿ ಹಾಕ್ಕೊಳ್ರಿ. ಇಲ್ಲಿ ನಾವು 1 ಗ್ಲಾಸೇ ಜಾಸ್ತಿ ಅಂದ್ಕೊಂಡಿದ್ದೀನಿ. ಮತ್ತು ಇದು ಬೆಲ್ಲ ಸ್ವೀಟ್ ಇಲ್ಲ, ಪ್ಯೂರ್ ಬೆಲ್ಲ ತೊಗೊಂಡಿದ್ದೀವಿ ನಾವು. ಇದು ಆರ್ಗಾನಿಕ್ ಕಿರಣ್ ಬ್ರ್ಯಾಂಡ್ ಅಂತಂದು ಹೇಳೆಲ್ಲ ಯೂಸ್ ಮಾಡ್ತೀವಿ ನಾವು. ಚೆನ್ನಾಗಿ ಬರ್ತೈತಿ ಇದು ಬೆಲ್ಲ, ಅಷ್ಟು ಸ್ವೀಟ್ ಆಗಿರಂಗಿಲ್ಲ. ಈಗಿನ ಬೆಲ್ಲ ಎಲ್ಲ ಸಕ್ಕರೆ ಮಿಕ್ಸ್ ಮಾಡಿ ಸಕ್ಕರೆ ಬೆಲ್ಲ ಎಲ್ಲ ಇರ್ತಾವೆ, ಆದ್ದರಿಂದ ನಾನು ಹೇಳಾಕತ್ತೀನಿ. ಮತ್ತು ಬೆಲ್ಲ ಇಲ್ಲಿ ಹೆರೆದು ಇಟ್ಕೊಂಡ್ರು ಕೂಡ ಇದು ಮಿಕ್ಸಿ ಜಾರಿಗೆ ಹಾರ್ಡ್ ಅನಿಸುತ್ತಲ್ಲ ಸ್ವಲ್ಪ, ಅದರಿಂದ ಪಲ್ಸಾಗಿ ಇಲ್ಲಿ ಆನ್ ಆ್ಯಂಡ್ ಆಫ್ ಮಾಡ್ಕೋತಾ ಇದ್ದೀನಿ ನಾನು. ಈ ಥರ ಮಾಡಿಕೊಂಡು ಸ್ವಲ್ಪ ಅದು ಸಣ್ಣ ಆದಮೇಲೆ ಮತ್ತು ನೀವು ಜೋರು ಮಾಡಿಕೊಂಡು ಗರಂತ ಅನಿಸ್ಕೋಬೋದು. ಅಂದರೆ ಅದರೆಲ್ಲ ಮಿಕ್ಸ್ ಆಗಿಬಿಡ್ತೈತಿ, ಗೊತ್ತಾಗಂಗಿಲ್ಲ. ಸಕ್ಕರೆದು ನಾವು ಚಿಕ್ಕವರಿದ್ದಾಗೆಲ್ಲ ಸಕ್ಕರೆದು ಮಾಡೋರು. ಸಕ್ಕರೆ ಅಂದರೆ ನಮಗೆ ಭಾಳ ಫೇವ್ರೇಟ್. ಈಗೆಲ್ಲ ನಾವು ಚಿಕ್ಕವ್ರು ಇರೋದಕ್ಕೂ ಒಂದು 15-20 ವರ್ಷ ಆದಮೇಲೆ ಈಗ ಭಾಳ ಚೇಂಜ್ ಆಗೈತಿ. ಈಗೆಲ್ಲ ಸಕ್ಕರೆ ಯೂಸ್ ಮಾಡೋಂಗಿಲ್ಲ, ಎಲ್ಲ ಡಯಾಬಿಟಿಕ್ಕು ಇದೆಲ್ಲ ಅದು ಇದು ಅಂತಂದೇಳೆಲ್ಲ ಶುರುವಾಗಿದ್ದಾವಲ್ಲ, ಅದಕ್ಕೆ ಬೆಲ್ಲನೇ ಇಷ್ಟಪಡೋದು. ನಾವು ಏನು ಮಾಡಿದ್ರು ಬೆಲ್ಲದಲ್ಲೇ ಮಾಡೋದು. ಅವಾಗ ಚಿಕ್ಕವರಿದ್ದಾಗೆಲ್ಲ ಸಕ್ಕರೆಯಿಂದ ಮಾಡಿದ್ದು ಸ್ವೀಟು ತಿನಿಸುಗಳಂದ್ರೆ ನಮಗೆ ಭಾಳ ಇಷ್ಟ ಆಗಿರೋದು. ಈಗ ಸಕ್ಕರೆಯಿಂದ ಮಾಡಿದ್ದ ತಿನಿಸು ಕೊಟ್ಟರೆ ನಮಗೆ ಇಷ್ಟನೇ ಆಗಂಗಿಲ್ಲ, ಬೆಲ್ಲನೇ ಚೆನ್ನಾಗೆ ಅಂತಂದು ಹೇಳಿ ನಾವು ಅನ್ಕೋತೀವಿ. ಮತ್ತು ಅನ್ನಕ್ಕೊನ್ನೋದಕ್ಕಿಂತನೂ ಬೆಲ್ಲನೇ ಟೇಸ್ಟ್ ಅನಿಸುತ್ತೆ ನಮಗೆಲ್ಲ. ಸಕ್ಕರೆಗೆ ಹೋಲಿಸಿದ್ರೆ ಬೆಲ್ಲ ಬೆಟರು. ಸಕ್ಕರೆ ಕಲರ್ ಆಗಲಿ ಅಂತಂದು ಹೇಳಿಬಿಟ್ಟು ಕೆಮಿಕಲ್ ಎಲ್ಲ ಹಾಕಿರ್ತಾರಲ್ಲ, ಆ ಕೆಮಿಕಲ್ನ ತಿಂದೇ ನಾವು ಹಾಗೇ ಇದೇವಲ್ಲ ಅನ್ನೋದೇ ಖುಷಿ.
ಹಾಗೆ ಇಲ್ಲಿ ಮತ್ತೆ ಇನ್ನೊಂದು ಭಾಗ ಉಳಿದಿತ್ತಲ್ಲ, ಅದನ್ನು ನಾನು ಹಾಕೊಂಡ್ಬಿಟ್ಟು ಅದಕ್ಕೂ ನಾನು ಬೆಲ್ಲ ಹಾಕ್ಕೊಂಡು ಇಲ್ಲಿ ಪೌಡ್ರ್ ಮಾಡ್ಕೋತೀನಿ ಚೆನ್ನಾಗಿ. ಆದರೆ ಸಕ್ಕರೆ ಹಾಕಿ ಮಾಡಿದ್ರೆ ಇದರಲ್ಲಿ ಸಿಕ್ಕಾಪಟ್ಟೆ ವೈಟ್ ಅಂದರೆ ವೈಟು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು. ಬಟ್ ಕಣ್ಣಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಹೆಲ್ತ್ ಹಾಳಾಗುತ್ತೆ ಅಂತಂದು ಹೇಳಿ ನಾನು ಇಲ್ಲಿ ಬೆಲ್ಲನೇ ಯೂಸ್ ಮಾಡಿದ್ದೀನಿ. ಇದನ್ನು ಸೆಕೆಂಡ್ ರೌಂಡನ್ನು ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ನಾನು ಪೌಡ್ರ್ ಮಾಡಿಕೊಂಡೆ ನೋಡಿರಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋಣ ನಾವಿಲ್ಲಿ. ಇದು ಎರಡೂ ಮಿಕ್ಸ್ ಸರಿ ಆಯ್ತು ಅಂತಂದರೆ, ಅಂದ್ರೆ ಬೆಲ್ಲ ಎರಡು ಕರೆಕ್ಟಾಗಿ ಆಗುತ್ತೆ. ನಾವು ಅದಕ್ಕೂ ಹಾಕಿದವಿ ಇದಕ್ಕೂ ಹಾಕಿದವಿ ಇಲ್ಲ ಅಂತಲ್ಲ, ಬಟ್ ಸರಿ ಹೋಗುತ್ತೆ ಇದಕ್ಕೆಲ್ಲ ಮಿಕ್ಸ್ ಮಾಡ್ಕೊಳೋದ್ರಿಂದ.
ನಾವು
ಚಿಕ್ಕರಿದ್ದಾಗೆಲ್ಲ ನಮ್ಮ ತವ್ರ ಮನೆಯಲ್ಲೆಲ್ಲ ಹಬ್ಬ ಮೂರು ಮೂರು ದಿನ ಗಂಟಲೆ ಇರೋದು ಯುಗಾದಿ ಹಬ್ಬ, ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಿದ್ವಿ. ಇಲ್ಲಿ ಒಂದು ಸ್ಪೂನು ನಾನೇ ಮನೇಲಿ ರೆಡಿ ಮಾಡಿ ಇಟ್ಕೊಂಡಿರೋ ಶುಂಠಿ ಪೌಡ್ರ್ ಹಾಕ್ಕೊಂಡಿದ್ದೀನಿ ನೋಡಿರಿ ನಾನು. ಇದು ಡ್ರೈ ಶುಂಠಿ ಪೌಡ್ರ್, ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಇದು ಇಲ್ಲಿ ಕಸಗಸೆ ಸೇರಿಸ್ತಾ ಇದ್ದೀನಿ ನಾನು, ಹಾಗೆ ಹಾಕ್ಬೋದು. ಇಲ್ಲಿ MTR powder ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ ನಾನು, ನಿಮಗೆ ತೋರಿಸ್ತಾನಕ್ಕೆ ಕಸಗಸೆ ಅಂತಂದೇಳಿ ತೋರ್ಸೋಕ್ಕೆ ಹಾಕ್ತಾಯಿದ್ದೀನಿ. ಈ ಕಸಗಸೆ ಏನು ಹಾಕಬೇಕಾಗಿಲ್ಲ, ಬಟ್ ಈಗ ಬಿಸಿಲು ಜಾಸ್ತಿ ಅಲ್ಲ, ಇದು ತಂಪಲ್ಲ ಗಸಗಸೆ, ಅದ್ರ ಸಂಬಂಧ ಇದ್ರ ಜೊತೆಗೆ ಸ್ವಲ್ಪ ಬಾಡಿಗೆ ಹೋದರೆ ಬಾಡಿ ತಂಪಾಗುತ್ತೆ ಅಂತಂದು ಹೇಳಿ ನಾನು ಹಾಕ್ಕೊಂಡಿದ್ದೀನಿ. ನೀವು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬಟ್ ಈ ಥರದ್ದೆಲ್ಲ ಹಾಕೋದ್ರಿಂದ ಒಂಥರ ಚೆನ್ನಾಗಿ ಟೇಸ್ಟು ಕೊಡ್ತತಿ, ಮತ್ತು ಹೆಲ್ತಿಗೆ ಎಷ್ಟು ಒಳ್ಳೇದು ನೋಡಿ. ಏನೇನು ತಿಂದರೆ ಅದನ್ನೆಲ್ಲ ಹಾಕ್ಕೊಂಡು ಮಾಡ್ಕೊಳೋದು ಬೆಟರ್. ಇವಾಗ ಬಿಸಿಲಿರೋ ಸಂಬಂಧ ಇದು ಹಿರಿಯರು ಏನೋ ಒಂದು ಪದ್ಧತಿ ಮಾಡಿದಾರ ಅಂತಂದು ಹೇಳಿ ನನ್ನೊಂದು ಅನಿಸಿಕೆ. ಇಲ್ಲಿ ನಾನು ಮತ್ತೆ ಒಣ ಕೊಬ್ಬರಿ ತುರಿನ ಇಲ್ಲಿ ತುರಿದು ಇಟ್ಕೊಂಡಿದ್ದೀನಿ. ಇದನ್ನು ನೋಡಿರಿ, ನಾನು ದೊಡ್ಡ ದೊಡ್ಡ ಎಳಿ ಬರೋಂಗೆ ನಾನು ಹಾಕಿಲ್ಲ, ಇದನ್ನು ಚಿಕ್ಕ ಚಿಕ್ಕದು ಹೇಳ್ಕೊಂಡಿದ್ದೀನಿ. ಅಂದರೆ ನೆನಪಿರಲಿ ನಿಮಗೆ, ಇದು ಜೋರಿ ಕಸು ಅಂದರೆ ಶಕ್ತಿ ಹಾಕಿ ತುರಿದು ಬಿಟ್ಟರೆ ದೊಡ್ಡ ದೊಡ್ಡ ಎಳಿ ಬರ್ತೈತಿ, ನಿಧಾನಕ್ಕೆ ತುರಿದ್ರೆ ಈ ಥರ ಚಿಕ್ಕ ಚಿಕ್ಕದು ಬರ್ತೈತಿ. ಯಾಕೆ ಚಿಕ್ಕ ಚಿಕ್ಕದು ಬರಲಿ ಅಂತ ಹೇಳ್ತೇನೆ ಅಂತಂದ್ರೆ, ನಾನು ಮಕ್ಕಳಿಗೆಲ್ಲ ಹಾಕೊಟ್ಟಾಗ ಅಥವಾ ನಾವೇ ತಿನ್ಬೇಕಾದ್ರೆ ಬಾಯಲ್ಲಿ ಅದು ದೊಡ್ಡ ದೊಡ್ಡ ಎಳಿ ಬಂದರೆ ಟೇಸ್ಟ್ ಅನ್ಸಲ್ಲ, ಅದನ್ನೇ ಕಚ್ಚ ಕಚ್ಚ ಜಗಿಬೇಕಾಗತ್ತೆ. ಅದ್ರ ಸಂಬಂಧ ಚಿಕ್ಕದು ತುರ್ಕರಿ ಅಂತ ಹೇಳಿದೆ ನಾನು. ಮತ್ತು ಇಲ್ಲಿ ನಾನು ಡ್ರೈ ಫ್ರೂಟ್ಸ್ ಎಲ್ಲ ತೋರಿಸ್ತಾ ಇದ್ದೇನೆ. ಇಲ್ಲಿ ಗೇರು ಬೀಜ, ಇದು ಮೊದಲೆಲ್ಲ ನಾವು ನಮ್ಮ ಅಮ್ಮ ಎಲ್ಲ ಮಾಡ್ತಿರ್ಬೇಕಾದ್ರೆ ಬೇವಿಗೆ ಬರೀ ಗೇರು ಬೀಜ ಒಂದೇ ಹಾಕ್ತಾಯಿದ್ರು. ಮತ್ತು ಅದು ಗೇರು ಬೀಜ ತಂದಾಗ ನಮ್ಮನ್ನೆಲ್ಲ ಕರೆದ್ಬಿಟ್ಟು, ಮಕ್ಕಳೆಲ್ಲ ಕರೆದ್ಬಿಟ್ಟು ಈ ಗೇರು ಬೀಜ ಕೊಡೋರು ತಿನ್ನೋಕ್ಕೆ, ನಮ್ಗೆ ಅದೊಂದೇ ಖುಷಿ. ನಾನಂತೂ ಚಿಕ್ಕವಳಿದ್ದಾಗೆಲ್ಲ ಗೇರು ಬೀಜ ತಿಂದದ್ದಷ್ಟೇ ನೆನಪುಂಟು ನನಗೆ. ಮತ್ತು ಇದು ಬಾದಾಮಿನ ನಾನು ಅದನ್ನು ಎರಡು ಭಾಗ ಮಾಡ್ಕೊಂಡಿದ್ದೆ, ಬಟ್ ಭಾಳ ದೊಡ್ಡ ದೊಡ್ಡದು ಅನ್ನಿಸ್ತಂತ ಮತ್ತು ಅದನ್ನೂ ಕಟ್ ಮಾಡಿಕೊಂಡೆ. ಇಲ್ಲಿ ಪಿಸ್ತಾನೂ ಕೂಡ ನಾನು ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ಈ ಥರ ಹಿಡಿದೇ ಒಂದೊಂದು ಹಾಕ್ಕೊಳ್ರಿ. ಹಾಗೆ ನಾನಿಲ್ಲಿ ಗ್ರೇಪ್ಸ್ ಇಟ್ಕೊಂಡಿದ್ದೀನಿ. ಗ್ರೇಪ್ಸು ಬೇಡ ಬೇಡ ಅಂತ ಹೇಳ್ತಿದ್ಲು ನನ್ನ ಮಗಳು, ಬಟ್ ಇದ್ರ ಮೂಲಕ ಅಂದರೂ ಡ್ರೈ ಫ್ರೂಟ್ಸ್ ತಿನ್ನಲಿ ಅಂತಂದೇಳಿ ನಾನೇ ಹಾಕಿದ್ದೀನೆಲ್ಲ. ನಿಮಗೆ ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲಾಂದರೆ ಯಾವುದಾದ್ರೂ ಇದರಲ್ಲಿ ಇದ್ರೂ ನಡಿತೈತಿ, ಅಥವಾ ನೀವು ಬೇರೆ ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ರೂ ನಡಿತೈತಿ. ನಾನು ಹೇಳ್ದಂಗೆ ಫಸ್ಟಿಗೆಲ್ಲ ಬೇರೆ ಗೇರು ಬೀಜ, ಕೊಬ್ಬರಿ, ಬೆಲ್ಲ ಇದಷ್ಟೇ ಇರೋದು ನಾವು ಚಿಕ್ಕವರಿದ್ದಾಗೆಲ್ಲ ಮಾಡ್ತಿರ್ಬೇಕಾದ್ರೆ. ನಾನೀಗಂದ್ರೂ ಗೇರು ಬೀಜ ಅದ್ರ ಬೇವಲ್ಲಿ ಗೇರು ಬೀಜ ಬ್ಲ್ಯಾಕ್ ಬ್ಲ್ಯಾಕ್ ಚೆನ್ನಾಗಿ ಕಾಣೋದು. ಆ ಗೇರು ಬೀಜ ಇರೋದಿರೋದೇ ನೋಡ್ಕೊಂಡು ಹಾಕ್ಕೊಂಡು ಊಟ ಮಾಡ್ತಾಯಿದ್ವಿ ನಾವು. ಮತ್ತು ಅವಾಗ ಬ್ಲ್ಯಾಕ್ ಕಲರ್ಸ್ ಬರೋದು, ಈಗ ಅದನ್ನು ಪಾಲಿಸ್ ಮಾಡಿದಾರೆ, ಅಷ್ಟೊಂದು ಬ್ಲ್ಯಾಕ್ ಕಲರ್ ಇಲ್ಲ ನೋಡಿರಿ ಅದು ಗೇರು ಬೀಜ. ಇದನ್ನೆಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಕೊಡೋಣ. ಭಾಳ ಈಜಿ ಫುಡ್ ಇದು.
ಏನು ನಾನು ಸ್ಟವ್ ಆನ್ ಮಾಡಲಿಲ್ಲ, ಗ್ಯಾಸ್ ಹಚ್ಚಲಿಲ್ಲ, ಏನೂ ಇಲ್ಲ, ಒಲೆ ಹಚ್ಚಂಗಿಲ್ಲ, ಏನಿಲ್ಲ, ಈಜಿಲೇ ಮಾಡ್ಕೋಬೋದು. ಇಷ್ಟು ಈಜಿಲೇ ಫುಡ್ಡು ಒಂದು ಯುಗಾದಿಗೆ ಸ್ವೀಟ್ ರೆಡಿ ಆಗತ್ತಂತಂದ್ರೆ ಯಾರಿಗೆಲ್ಲ ಖುಷಿ ನೋಡಿರಿ. ಮತ್ತು ಇಷ್ಟೊಂದು ಡ್ರೈ ಫ್ರೂಟ್ಸು ಹೆಲ್ತಿಗೆ ಒಳ್ಳೇದು ನಾವು ಇಷ್ಟು ಹಾಕ್ಕೊಂಡು ತಿನ್ನೋದ್ರಿಂದ ಮತ್ತು ಹೆಲ್ತ್ ಬೆನಿಫಿಟ್ಸ್ನು ಕೂಡ ಭಾಳ ಚೆನ್ನಾಗೈತಿ. ಮತ್ತು ಈ ಥರದ ಒಂದು ಬಟ್ಟಲದಲ್ಲಿ ಯುಗಾದಿ ದಿವಸ ಸ್ವಲ್ಪ ಇದನ್ನು ಬೇವು ಹಾಕ್ಕೊಂಬಿಟ್ಟು ಇದಕ್ಕೆ ಬೇವಿಂದು ಹೂ ಬರುತ್ತಲ್ಲ, ಅಂದರೆ ಇದು ಬೇವು ಬೆಲ್ಲ ಮಾಡಿರೋದನ್ನು ಹಾಕಿಬಿಟ್ಟು ಬೇವಿನ ಹೂವು ಹಾಕಿಬಿಟ್ಟು ಅದನ್ನು ನಮಗೆ ಶಾವಿಗೆ ಬಸಿದು ಶಾವಿಗೆ ಮೇಲೆ ಹಾಕ್ಕೊಡೋರು. ಅವತ್ತಿನ ಪೂರ್ತಿಗೆ ಅಷ್ಟೇ ನಾವು ಅದು ಬೇವು ತಿಂತಿದ್ವಿ ನಾವು. ಉಳಿದ ದಿನ ಎಲ್ಲ ಇದು ಬೇವು ಬೆಲ್ಲ ಅಷ್ಟೇ ತಿನ್ನೋದು. ಮತ್ತು ಹಾಗೆ ನಾನು ಎಲ್ಲ ಮಾಡಿದ ಮೇಲೆ ರೆಡಿ ಮಾಡಿದ ಮೇಲೆ ಇನ್ನು ತಿನ್ನದೇ ಇರೋಕ್ಕೆ ಅಂತೂ ಸಾಧ್ಯನೇ ಇಲ್ಲ. ಅದಕ್ಕೆ ನಾನು ಇಲ್ಲೊಂದು ಬಟ್ಲಕ್ಕೆ ಹಾಕಿಬಿಟ್ಟು ಅದಕ್ಕೆ ಹಾಲು ಹಾಕಿ ಹಾಗೆ ಮೇಲೆ ತುಪ್ಪ ಹಾಕಿ ಕಲಸಿ ಯಾವ ಥರ ತಿನ್ನೋದಪ್ಪ ಅಂತ ನಿಮಗೆ ತೋರಿಸಿರಾಯ್ತು ಅಂತಂದೇಳಿ ಮಾಡ್ತಾಯಿದ್ವಿ. ಇದನ್ನು ರೆಡಿ ಮಾಡ್ತಿದ್ದಂಗೆ ಹಂಗೆ ನಾ ತಿಂತೇನೆ ನಾ ತಿಂತೇನೆ ಅಂದರು. ಸರಿ ಅಂತಂದು ಹೇಳಿ ನಾನು ಇಲ್ಲಿ ಬಟ್ಲಕ್ಕೆ ಬೇವು ಹಾಕಿಬಿಟ್ಟು ಹಾಲು ತುಪ್ಪ ಹಾಕಿ ಸರಿ ತಿನ್ನಿರಿ ಅಂತಂದು ಹೇಳಿ ಕೊಡ್ತಾಯಿದ್ದೆ. ನಮ್ಮ ಮನೆಯವ್ರಿಗೆ ನಾನಿಲ್ಲಿ ಕೊಟ್ಟೆ. ನಾನು ಅವ್ರಿಗೆ ಯುಗಾದಿ ಅಡ್ವಾನ್ಸ್ ಅಂತಂದು ಹೇಳಿ ಹೇಳಿ ಮೊದಲೇ ಅಡ್ವಾನ್ಸ್ ಯುಗಾದಿ ವಿಶ್ ಮಾಡಿಬಿಟ್ಟು ಕೊಟ್ಟೆ. ಸರಿ, ಇದೆಲ್ಲ ಭಾಳ ಇಷ್ಟ ಆಗುತ್ತೆ. ನಾವೆಲ್ಲ ಊಟ ಆದಮೇಲೆ ಡೈಲಿ ಒಂದು ಸ್ವಲ್ಪ ಒಂದು 15 ಡೇಸ್ವರೆಗೂ ತಿಂತೇವೆ ಯುಗಾದಿ ಆದಮೇಲೆ. ಅಷ್ಟು ಸೇರ್ತೈತೆ ನಮ್ಮ ಮನ್ಯಾಗ ಎಲ್ಲರಿಗೂ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಭಾಳ ಟೇಸ್ಟ್ ಇರ್ತೈತಿ. ಇಷ್ಟೊಂದು ಡ್ರೈ ಫ್ರೂಟ್ಸ್ ಇರೋದು ಯಾರಿಗೆಲ್ಲ ಇಷ್ಟ ಹೇಳ್ರಿ? ಇಷ್ಟ ಆಗೇ ಆಗುತ್ತಲ್ವ?
ಸರಿ, ಹಾಗಾದರೆ.
ನೀವು ಒಂದು ಸಲ ಟ್ರೈ ಮಾಡಿರಿ. ಟ್ರೈ ಮಾಡಿ ಹೇಗಿತ್ತು ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ಈ ಯುಗಾದಿ ಹಬ್ಬಕ್ಕೆ ಈ ಥರದ್ದು ಒಂದು ಬೇವು ಮಾಡ್ಕೊಂಡು ತಿನ್ನಿರಿ. ಬೇವು ಇಲ್ಲದೆ ಇದ್ರೂ ಕೂಡ ಬೇವು ಬೆಲ್ಲ ತಿನ್ಬೋದು ಅಂತಂದೇಳಿ ನಾನೇ ತೋರಿಸ್ಕೊಟ್ಟೇನೆ ಅನ್ಕೊತೀನಿ. ಬಟ್ ಯುಗಾದಿ ಹಬ್ಬದ ದಿವಸ ಇದರಲ್ಲಿ ಒಂದು ಸ್ವಲ್ಪ ಬೇವಿನ ಹೂವು ಹಾಕ್ಕೊಂಡು ತಿಂದರೆ ಚೆನ್ನಾಗಿರ್ತೈತಿ. ಹಾಗೆ ಯುಗಾದಿ ಹಬ್ಬ ನಿಮ್ಮೆಲ್ಲರ ದಿನದಲ್ಲಿ ಯುಗಾದಿಯಿಂದ ಹೊಸತು ಹೇಗೆ ಬರುತ್ತೆ ನೋಡೋ ಹಾಗೆ ನಿಮ್ಮೆಲ್ಲರ ದಿನದಲ್ಲಿ ದುಃಖ ಇಲ್ಲದೇ ಸುಖವಾಗಿ ನಗ್ತಾ ನಗ್ತಾ ಇರ್ರಿ. ನಗುವೇ ನಿಮ್ಮ ಜೀವನದಲ್ಲಿ ತುಂಬಿರಲಿ ಅಂತಂದು ಹೇಳಿ ನಾನು ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನಿಮಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಅಥವಾ ನಾವು ಯುಗಾದಿ ಹಬ್ಬದ ದಿವಸ ಬೇವನ್ನು ಹೇಗೆ ಹಾಕೋತಿದ್ದೇವೆ ತಿಂತೇವೆ ಅಂತಂದು ಹೇಳಿ ನಿಮಗೆ ಮತ್ತೆ ಇನ್ನೊಂದು ವಿಡಿಯೋ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಇಲ್ಲಿವರೆಗೂ ಧನ್ಯವಾದಗಳು.